ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನಾವು ನೋಡಕ್ಕೆ ಹೊರಟಿರೋದು ನಿಮ್ಮ ಫ್ರೆಂಡ್ ಬಗ್ಗೆ, ಅಂದ್ರೆ trend is your friend ಅಂತ ಹೇಳಿದ್ದಾರೆ. ಸೊ ನಾವು Trend Line ಬಗ್ಗೆ ತಿಳ್ಕೊಳ್ಳೋಕೆ ಬಂದಿದ್ದೀವಿ, ಓಕೆನಾ? ಸೊ Trend Line ಬಗ್ಗೆ ಹೇಳಲಿಕ್ಕೆ ಸುಮಾರು ದೊಡ್ಡ ಚಾಪ್ಟರ್ ಅದು. ಯಾಕೆಂದ್ರೆ Trend Line related ಆಗಿ ಒಂದು ಕೋರ್ಸ್ಗಳನ್ನು ಮಾಡಿ ಆ Trend Line ಮುಖಾಂತರ ಎಂಟ್ರಿ, ಎಕ್ಸಿಟ್, ಸ್ಟಾಪ್ ಲಾಸ್ ಕೊಡುವಂಥವ್ರು ಇದ್ದಾರೆ. ನೋಡಿ, ಒಬ್ಬೊಬ್ಬರು ಒಂದೊಂದರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ, ಎಲ್ಲರೂ ಒಂದರಲ್ಲಿ ಎಕ್ಸ್ಪರ್ಟ್ ಆಗ್ಬೇಕಂತ ಇಲ್ಲ, ಕರೆಕ್ಟ್ ಅಲ್ವಾ? ಒಬ್ಬೊಬ್ಬರಿಗೆ ಒಂದೊಂದು ತುಂಬಾ ಇಷ್ಟ ಆಗಿರುತ್ತೆ, ಅದನ್ನೇ ಫಾಲೋ ಮಾಡ್ತಾರೆ, ಅವ್ರು ಅದು ಸಕ್ಸಸ್ ಆಗ್ತಾರೆ. ಯಾಕೆ ಅವ್ರು ಫಾಲೋ ಮಾಡ್ತಿದ್ದಾರೆ ಅಂದ್ರೆ ಅವ್ರು ಅದನ್ನ ಕರೆಕ್ಟಾಗಿ ಅನಾಲಿಸಿಸ್ ಮಾಡಿರ್ತಾರೆ, ಕರೆಕ್ಟಾಗಿ ಸ್ಟಡಿ ಮಾಡಿರ್ತಾರೆ. ಸೊ ಅವರು ಅದಕ್ಕೆ ಅಂತ ಸೆಟ್ ಆಫ್ ರೂಲ್ಸ್ ಮಾಡ್ಕೊಂಡಿರ್ತಾರೆ. ಆ ರೂಲ್ಸ್ ಅಲ್ಲಿ ಬಂದ್ರೆ ಮಾಡ್ತೀನಿ ಟ್ರೇಡು, ಇಲ್ದಿದ್ರೆ ಇಲ್ಲ ಅಂತೇಳಿ ಅವ್ರು ಡಿಸೈಡ್ ಆಗಿರ್ತಾರೆ, ಓಕೆನಾ? ಯಾವ್ದನ್ನು ನಾವು ಇಲ್ಲಿ ತಪ್ಪು ಅಂತ ಹೇಳಕ್ಕಾಗಲ್ಲ, ಯಾವ್ದನ್ನು ನಾವು ಸರಿ ಅಂತ ಹೇಳಕ್ಕಾಗಲ್ಲ. ಅದು ಅವ್ರವ್ರಿಗೆ ಮನವರಿಕೆ ಆದಂತ ವಿಚಾರ. ಅದಾದ ಎಲ್ಲದನ್ನು ನಾವು ಇಲ್ಲಿ ಒಂದೇ ವಿಡಿಯೋದಲ್ಲಿ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ Trend Line ಅಂದು ಒಂದಾಯ್ತು, ಆಮೇಲಿಂದ extended trend line ಅಂತ ಹೇಳಿದೆ, ಆಮೇಲಿಂದ ನೆಕ್ಸ್ಟ್ ಬಂದು ಏನಂದ್ರೆ ಪ್ಯಾರಲಲ್ ಲೈನ್ ಅಂತ ಮಾಡ್ಬೋದು, parallel channel, parallel trend line ಅಂತ ಮಾಡೋಕ್ಕಾಗತ್ತೆ. ಅದಾದ್ಮೇಲಿಂದ ಕ್ಲೋನಿಂಗ್ ಮಾಡಿ ಮಾಡೋಕ್ಕಾಗತ್ತೆ. ಕ್ಲೋನಿಂಗ್ ಮಾಡಿ ನಾವು Trend Line ಅನ್ನೇ ಕ್ಲೋನಿಂಗ್ ಮಾಡಿ ಮಾಡೋಕ್ಕಾಗತ್ತೆ. ಅಪ್ ಟ್ರೆಂಡ್ಗೆ ಹಾಕಿ ಅದೇ ಅಪ್ ಟ್ರೆಂಡ್ ಅನ್ನ ಲೋ ಟ್ರೆಂಡ್ಗೂ ಮಾಡೋಕ್ಕಾಗುತ್ತೆ, ಡೌನ್ ಟ್ರೆಂಡ್ಗೂ ಮಾಡೋಕ್ಕಾಗತ್ತೆ. ಅಂದ್ರೆ Trend Line ಇದ್ರೆ ಅದು ನಾವೇನೀಗ ನಾವು ನೋಡಿದ್ದೇನು, ಈಗ ಇದು ಈಗ ಬಂದು ಇಲ್ಲಿ ರಿಜೆಕ್ಷನ್ ತಕೊಂಡು ಈಗ ಹೋಗುವಂತ ಒಂದು Trend Line ನೋಡ್ಬೋದು. ಅದೇ ತರ ಕೆಲವು ಸಲ ಏನಾಗುತ್ತೆ, ಇಲ್ಲಿ ಬಂದು ತಿರ್ಗಾ ಮೇಲೋಗಿ, ತಿರ್ಗಾ ಇಲ್ಲಿವರೆಗೆ ಬಂದು ತಿರ್ಗಾ ಈಗ ಮೇಲೋಗಿ, ಇದು ಅದನ್ನೇ ಲೋವರ್ಗೆ Trend Line ಅನ್ನ ಸೆಟ್ ಮಾಡ್ಕೊಂಡು ಹೋಗುವಂಥದ್ದು. ಇದಕ್ಕಿಂತನೂ ಇದು ತುಂಬಾ ಕೆಳಗೆ ಬಂದಿರುತ್ತೆ. ಈ ರೀತಿ ಮಾಡೋ Trend Line ಅನ್ನು ನಾವು ನೋಡ್ಬೋದು. ಸೊ ಯಾವ್ದಾದ್ರೂ ಸರಿ Trend Line ಬಗ್ಗೆ ತುಂಬಾ ತಿಳ್ಕೊಳ್ಳೋಕೆ ತುಂಬಾ ಇದೆ, ಓಕೆನಾ? ಆದ್ರೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಏನ್ ಬೇಕಂದ್ರೆ Trend Line ಎರಡು ಪಾಯಿಂಟ್ಸ್ಗಳು ಬೇಕು. ಆ ಎರಡು ಪಾಯಿಂಟ್ಸ್ಗಳು ನಮ್ಗೆ ಕನೆಕ್ಟ್ ಆಯ್ತಂದ್ರೆ, ಈಗ ನೋಡಿ, ಇದು ಲೋವರ್ ಹೈ, ಇದು ಲೋವರ್ ಹೈ, ಇದೆರಡು ಕನೆಕ್ಟ್ ಆಯ್ತಂತಾದ್ರೆ ಇದು ಒಂದು Trend Line, ಓಕೆನಾ? ಇನ್ನೊಂದು ಹೈಯರ್ ಹೈ, ಆಮೇಲಿಂದ ಇದು ಒಂದು ಹೈಯರ್ ಹೈ, ಇದನ್ನ ಎರಡು ಕನೆಕ್ಟ್ ಮಾಡ್ಕೊಂಡ್ರೆ ಇದು ಒಂದು Trend Line, ಓಕೆನಾ? ಅದೇ ತರ ರಿವರ್ಸು ಬರುತ್ತೆ. ಸೊ ಇದು ನಾವು ಫಸ್ಟ್ ಒಂದೊಂದೇ ತಿಳ್ಕೊಳ್ತಾ ಹೋಗೋಣ, ಯಾಕೆಂದ್ರೆ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಡ್ಬಿಟ್ರೆ ನಮ್ಗೆ ಸುಲಭ ಆಗುತ್ತೆ. ಸೊ ಎರಡು ಬೇಕು. ಆಮೇಲಿಂದ ಡಿಗ್ರಿ ಇದೆ. ಒಂದು ಎವ್ರಿ Trend Line ಈಗ ಸೀದಾ ಬಂದಿದ್ದು Trend Line ಅಂತ ಕನ್ಸಿಡರ್ ಮಾಡಲ್ಲ. ಅಟ್ಲೀಸ್ಟ್ 40 ಡಿಗ್ರಿ ಅದು ಸ್ಲ್ಯಾಂಟ್ ಅಲ್ಲಿ ಇರಬೇಕು. 40 ಡಿಗ್ರಿ, 40 ಡಿಗ್ರಿ ನಮಗೆ ಸ್ಲ್ಯಾಂಟ್ ಅಲ್ಲಿ ಇದ್ದಿದ್ದನ್ನ ನಾವು Trend Line ಅಂತ ಹೇಳ್ಬೋದು, ಓಕೆನಾ? ಇಲ್ಲಿ Trend Line ಹಾಕೋದು ಎಲ್ಲಿ ಅಂದ್ರೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಬರೋದು ಸೆಕೆಂಡ್ ರೋನಲ್ಲಿ, ಸೆಕೆಂಡ್ ಕಾಲಮ್ ಅಲ್ಲಿ ನಮಗೆ Trend Line ಸಿಗುತ್ತೆ. ಸೊ ನೋಡಿ, ಅಲ್ಲಿ ಸೆಕೆಂಡ್ ಲೈನ್ ಅಲ್ಲಿ ನಿಮಗೆ ಇಲ್ಲಿ trend line, first trend line, ಆಮೇಲೆ extended trend line, ಆಮೇಲಿಂದ Trend Line angle, ಇದು ಸುಮಾರಿದೆ. ಈಗ ನಾವು ಫಸ್ಟ್ Trend Line ಬಗ್ಗೆ ತಗೊಳ್ಳೋಣ, ಓಕೆನಾ? ಈಗ ನೋಡಿ, ಇದು Trend Line ಬಂತು ಈಗ. ಸೊ ಮ್ಯಾಗ್ನೆಟ್ ಅನ್ನ ಆನ್ ಮಾಡಿ ಇಟ್ಟಿದ್ರೆ ನಮಗೆ ಅದು ಈಸಿಯಾಗಿ ಕನೆಕ್ಟ್ ಆಗುತ್ತೆ, ಸರಿಯಾ? ಈಗ ನೋಡಿ, ಇದು ಲೋ, ಈ ಕ್ಯಾಂಡಲಿನ ಲೋಗೆ ನಾವು ಪ್ರೆಸ್ ಮಾಡಿದ್ವಿ, ಅಂಡ್ ಸೆಕೆಂಡ್ ಬಂದು ಈ ಲೋ ಅನ್ನ ಪ್ರೆಸ್ ಮಾಡಿದ್ವಿ.
ಸೊ ಈಗ ಇದು ಎರಡು Trend Line ಆಯ್ತು, ಓಕೆನಾ? ಆದ್ರೆ ಈ Trend Line ಅನ್ನ ನಾವು ತಿರ್ಗಾ ಡ್ರ್ಯಾಗ್ ಮಾಡ್ಬೇಕು. ಡ್ರ್ಯಾಗ್ ಮಾಡಿ ನಾವು ತಕೊಂಡು ಹೋದ್ರೆ ಮಾತ್ರ ಅದು ಮೂರನೇ Trend Line ಅನ್ನ ತೋರಿಸ್ಕೊಡುತ್ತೆ. ಇದು ಕೆಲವು ಸಲ ಏನಾಗುತ್ತೆ ನೋಡಿ, ಎರಡು ಜಂಕ್ಷನ್ ನಾವು ಸಿಕ್ಕಿದಾಗ ನಮ್ಗೆ ಇಲ್ಲಿ ಥರ್ಡ್ ಪಾಯಿಂಟ್ ನಮ್ಗೆ ಇಲ್ಲಿ ಸಿಕ್ಕಿರುತ್ತೆ. ಆದ್ರೆ ಕೆಲವು ಸಲ ಏನಾಗುತ್ತೆ, ಈ ಡ್ರ್ಯಾಗಿಂಗ್ ಅಲ್ಲಿ ನಮ್ಗೆ ಮಿಸ್ಟೇಕ್ಸ್ ಗಳಾಗುವಂಥದ್ದು ಜಾಸ್ತಿ ಇರುತ್ತೆ. ಅದಕ್ಕೆ ಈಸಿಯಾಗಿರ್ಲಿಕ್ಕೋಸ್ಕರನೇ ನಮ್ಮ ಹತ್ರ ಇಲ್ಲಿ ಒಂದವರು ಈಗ ಅದೇ Trend Line ಅಲ್ಲಿ ನಾವು ಮಾಡ್ಬೋದು. ಲೈಕ್ ಸೆಟ್ಟಿಂಗ್ಸ್ಗೆ ಹೋಗಿ ಇದನ್ನ ಎಕ್ಸ್ಟೆಂಡೆಡ್ ಟು ಲೆಫ್ಟ್ ಅಥವಾ ಎಕ್ಸ್ಟೆಂಡೆಡ್ ಟು ರೈಟ್ ಅಂತ ಮಾಡ್ಬೋದು. ಈಗ ಅದೇ ದೊಡ್ಡದಾಗಿ ಬರುತ್ತೆ, ಓಕೆನಾ? ನೋಡಿ, ಎಕ್ಸ್ಟೆಂಡೆಡ್ ಟು ರೈಟ್ ಅಂತ ಮಾಡಿದ್ರೆ ತಿರ್ಗಿ ಅದೇ ಲೈನ್ ಎಕ್ಸ್ಟೆಂಡ್ ಆಗುತ್ತೆ. ಎಕ್ಸ್ಟೆಂಡೆಡ್ ಟು ಲೆಫ್ಟ್ ಅಂತ ಹಾಕಿದ್ರೆ ಲೆಫ್ಟ್ ಬರುತ್ತೆ. ಮಿಡ್ ಪಾಯಿಂಟ್ ಅಂತ ಇಟ್ಟರೆ ಮಿಡ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂತಾನೆ ಹೇಳುತ್ತೆ, ಓಕೆನಾ? ಆದ್ರೆ ಇದೆಲ್ಲದಕ್ಕಿಂತ ಈಸಿ ಮೆಥಡ್ ಅಂದ್ರೆ ಇನ್ನೊಂದಿದೆ, ಅದು ಯಾವ್ದು ಅಂತ ಹೇಳಿದ್ರೆ ಈ extended Trend Line ಅಂತ. ಈ ಎಕ್ಸ್ಟೆಂಡೆಡ್ ಲೈನ್ ಏನಾಗುತ್ತೆ, ದೊಡ್ಡದಾಗಿರುತ್ತೆ, ಆಲ್ರೆಡಿ ಎಕ್ಸ್ಟೆಂಡ್ ಆಗಿರುತ್ತೆ. ಸೊ ನಾವೀಗ ಈ ಜಂಕ್ಷನ್ ಟಚ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಅದು ಎಂಡ್ವರೆಗೂ ಹೋಗಿರುತ್ತೆ. ಸೊ ನಮ್ಗೆ ಯಾವಾಗ ಏನಾದ್ರೂ ಮಿಸ್ ಆಗಿತ್ತಂದ್ರೆ ಎರಡು ಕಡೆ ಹೋಗೋದ್ರಿಂದ ನಮ್ಗೆ ಮಿಸ್ ಆಗಿದ್ರು ನಮ್ಗೆ ಅದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಓಕೆ, ಇದು Trend Line ಇಲ್ಲೆಲ್ಲ ಜಂಕ್ಷನ್ ಅನ್ನೆಲ್ಲ ಸಪೋರ್ಟ್ ತಗೊಂಡ್ ಬಂದಿದೆ, ಓಕೆ ಫೈನ್. ನಾವೀಗ ಕನೆಕ್ಟ್ ಮಾಡಿದ್ದು ಇದು ಮತ್ತೆ ಇದನ್ನ, ಇದೆಲ್ಲ ನಮ್ಗೆ ಮತ್ತೆ ಸಿಕ್ಕಿದ್ದು, ಇಲ್ಲೂ ಅಷ್ಟೇ ಮತ್ತೆ ಸಿಕ್ಕಿದ್ದು, ಸರಿಯಾ? ಅದನ್ನ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡೋದು ಹೇಗೆ ಅಂತ ನಾನು ಇಲ್ಲಿ ಹೇಳ್ಕೊಡ್ಲಿಕ್ಕೆ ಬಂದಿಲ್ಲ. Trend Line ಅನ್ನು ಯೂಸ್ ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮ್ಗೆ ಇಲ್ಲಿ ತಿಳ್ಸಕ್ ಬಂದಿದ್ದೀನಿ, ಓಕೆನಾ? ಸೊ ಇದು ನಮ್ಗೆ ಕೆಲವು ಸಲ ನಮ್ಮ ಟ್ರೆಂಡ್ ಅನ್ನ ಹೇಳುತ್ತೆ. ಈಗ ಉದಾಹರಣೆಗೆ ಈಗ ಮಾರ್ಕೆಟ್ ಬೆಳಿಗ್ಗೆ ಓಪನ್ ಆಯ್ತು. ಸೊ ಈಗ ಮಾರ್ಕೆಟ್ ಈಗ ಈ ದಿವಸದಲ್ಲಿ ಮಾರ್ಕೆಟ್ ಈಗ ಇಲ್ಲಿ ಬೆಳಿಗ್ಗೆ 9:15ಗೆ ಓಪನ್ ಆಗಿದೆ. ಸೊ ನಮ್ಗೆ ಮಧ್ಯಾಹ್ನವರೆಗೆ ನೋಡ್ತಾ ಇದ್ದೀವಿ, ಮಾರ್ಕೆಟ್ 1 ಪಾಯಿಂಟ್ ಸಿಕ್ಕಿದೆ ನಮ್ಗೆ. ಈಗ ಮಳಿಗೆ 1 ಪಾಯಿಂಟ್ ಸಿಕ್ಕಿದೆ, ಓಕೆ. ನೋಡ್ತಾ ಇದ್ದೀವಿ ಮಾರ್ಕೆಟ್ ಈ ಲೋ ಬ್ರೇಕ್ ಮಾಡ್ತಾನೆ ಇಲ್ಲ. ಸೊ ಲೋ ಬ್ರೇಕ್ ಮಾಡ್ತಾನೆ ಇಲ್ಲ ಅಂದಾಗ ನಮ್ಗೆ ಏನಂತು, ಓಕೆ ಮೇಲೆ ಹೋಗ್ತಾ ಇಲ್ಲ ಅಂತ. ಸೊ ನಾವು ಜಂಕ್ಷನ್ ಹುಡುಕ್ತಾ ಬರ್ತಾ ಇರ್ತೀವಿ. ಸೊ ಜಂಕ್ಷನ್ ಹುಡುಕ್ತಾ ಬರ್ಬೇಕಾದ್ರೆ ನೋಡಿ, ಇದೊಂದು ಜಂಕ್ಷನ್ ಕಾಣ್ತಿರ್ತೀವಿ ನಮ್ಗೆ, ಡೌನ್ ಅಲ್ಲಿ ಇಳಿತಿದೆ, ನಮ್ಗೆ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಇದು ಡೌನ್ ಬರ್ತಿದೆ ಅಂತ. ಸೊ ನಮ್ಗೆ ಈ ಜಂಕ್ಷನ್ ಗೊತ್ತಾಗಿದೆ, ಇಲ್ಲಿಂದ ಮಾರ್ಕೆಟ್ ರಿವರ್ಸ್ ಆಗಿದ್ದು. ಸೊ ನಮ್ಗೆ ಸೆಕೆಂಡ್ ಪಾಯಿಂಟ್ ಬೇಕು. ಸೊ ನಮ್ಗೆ ಅದು ನೆಕ್ಸ್ಟ್ ಡೇಗೆ ಇಲ್ಲೊಂದು ಸೆಕೆಂಡ್ ಪಾಯಿಂಟ್ ಕೊಡ್ತು, ಸರಿಯಾ? ಈಗ ನಾವ್ ಏನ್ ಮಾಡ್ಬೋದು, ಅದು ಎರಡು ಪಾಯಿಂಟ್ ಅನ್ನ ಕನೆಕ್ಟ್ ಮಾಡ್ಬೋದು. ಅಲ್ಲಿವರೆಗೆ ನಮ್ಗೆ ಅದು Trend Line ಡ್ರಾ ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿಂದ ನಾವು ಇದನ್ನ ಕನೆಕ್ಟ್ ಮಾಡಿದ್ವಿ, ಸರಿಯಾ? ಈಗ ನೋಡಿ, ಇದೆರಡು ಕನೆಕ್ಟ್ ಆದ ನಂತರ ಮೂರನೇ ಸಲಿಗೆ ಅದು ಬಂದಾಗ, ಮೂರನೇ ಸಲಿಗೆ ಬಂದಾಗ ಅದು ಆಟೋಮೆಟಿಕ್ ಆಗಿ ಫಾಲ್ ಆಯ್ತು. ಕಾರಣ ಇಷ್ಟೇ, ಫಸ್ಟ್ ಸ್ಟಾಪ್ ಇದೆ ಅಲ್ಲ, ಅದು second stop and third stop, ಮೂರು ಸ್ಟಾಪ್ ಇದೆ, ಮೈನರ್, ಮೇಜರ್ ಅಂಡ್ ಸ್ಟ್ರಾಂಗ್. ಮೂರನೇದು ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ. ಸೊ ಮೈನರ್, ಮೇಜರ್, ಸ್ಟ್ರಾಂಗ್ ಅಂತ ಹೇಳ್ತಾರೆ. ಸೊ ಫಸ್ಟ್ ಅಲ್ಲಿ ಮೈನರ್ ಆಗಿರುತ್ತೆ, ಸೆಕೆಂಡ್ ಟೈಮ್ ಟಚ್ ಆದಾಗ ಮೇಜರ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಅದಕ್ಕೋಸ್ಕರ ನಾವು Trend Line ಹಾಕ್ತೀವಿ. ಮೂರನೇ ಸಲ ಟಚ್ ಆಗ್ಬೇಕಾದ್ರೆ ನಾವು ಅಬ್ಸರ್ವ್ ಮಾಡ್ತಾನೆ ಇದ್ದು ನಮ್ಗಿದು ಕರೆಕ್ಟಾಗಿ ಅರ್ಥ ಆಯ್ತು ಅಂತ ಹೇಳಿದ್ರೆ ನಾವು ಅದನ್ನ ಆಟೋಮೆಟಿಕ್ ಆಗಿ ಇಲ್ಲಿ ಶಾರ್ಟ್ ಪೊಸಿಷನ್ ತಗೊಬೋದು. ಶಾರ್ಟ್ ಪೊಸಿಷನ್ ನಮಗೆ ಒಂದು ಒಳ್ಳೆ ಮೂಮೆಂಟಮ್ ಕೊಡುತ್ತೆ. ಇದು ಗ್ಯಾಪ್ ಅಪ್ ಆಯ್ತು, ಅದೆಲ್ಲ ಗ್ಯಾಪ್ ಡೌನ್ ಆಯ್ತು, ಸೆಕೆಂಡ್ರಿ ಅದೆಲ್ಲ ನೆಕ್ಸ್ಟ್ ಡೇಗೆ ಅದು ಹೇಗೆ ಟ್ರೇಡ್ ಮಾಡಬೇಕು ಅದು. ಮತ್ತೆ ಮತ್ತೆ ಫೋರ್ತ್ ಟೈಮ್ ಇಲ್ಲಿ ಬಂದಾಗ ನೋಡಿ, ಫೋರ್ತ್ ಟೈಮ್ ಇಲ್ಲಿ ಬಂದಾಗ ನಮಗೊಂದು ಕ್ಲಾರಿಟಿ ಇದೆ, ಈ ಟೈಮಲ್ಲಿ ಇದು ಬ್ರೇಕ್ ಆಗುವ ಚಾನ್ಸಸ್ಗಳು ಜಾಸ್ತಿ. ಸೊ ಅದೇನಾಯ್ತು, ಬಂತು, ತಿರ್ಗಾ ಫಾಲ್ ಜಾಸ್ತಿ ಆಗ್ಲಿಲ್ಲ, ತಿರ್ಗಾ ಅಲ್ಲೇ ಹೋಯ್ತು, ಹೀಗೆ ಬರ್ತಿತ್ತು. ನೆಕ್ಸ್ಟ್ ಯಾವಾಗ ಅದು ಬ್ರೇಕ್ ಆಗಿ ರೀಟೆಸ್ಟ್ ಮಾಡ್ಲಿಕ್ಕೆ ಶುರು ಆಯ್ತು, ನಾವಿಲ್ಲಿ ಲಾಂಗ್ ಪೊಸಿಷನ್ ಅನ್ನ ತಗೊಬೋದು. Because ನಮಗೆ ಆ ಟ್ರೆಂಡ್ ಕ್ಲಿಯರ್ ಆಗ್ಲಿಕ್ಕೆ ಶುರು ಆಯ್ತು, ಇದು ಮೇಲೆ ಹೋಗುವಂತಹ ಟ್ರೆಂಡ್ ಅಂತ. ಸೊ ಈ ರೀತಿ ಹೋಗುವಂತ ಟ್ರೆಂಡ್ ಅಲ್ಲಿ ನೋಡಿ, ಮತ್ತೆ ತಿರ್ಗಾ ಸೋಡಿ ಅದನ್ನ ಬ್ರೇಕ್ ಮಾಡಿದ್ದು, ಫಾಲ್ಸ್ ಮಾಡಿದ್ದು, ತಿರ್ಗಾ ಇಲ್ಲೇ ಬಂತು. ಈಗ ಆ Trend Line ಅಲ್ಲೇ ಅದು ಕ್ಲೋಸ್. ಮೂರ್ ಸಲ ಆದ ಮೇಲೆ 1 2 3 ಆಗಿ ಬ್ರೇಕ್ ಆದ್ಮೇಲೆ ಅದಾದ್ಮೇಲಿಂದ ಈ ಟ್ರೆಂಡ್ ಲೈನ್ಗೆ ವ್ಯಾಲಿಡ್ ಇರುವುದಿಲ್ಲ, ಅದನ್ನ ನಾವು ತೆಗೆದು ಬಿಡ್ಬೇಕು. ಅದನ್ನೇ ಇಟ್ಕೊಂಡು ಇನ್ನೆಷ್ಟು ಸಲ ಬರುತ್ತೆ ಅನ್ನೋದನ್ನ ಕಾಯಕ್ಕಾಗ ಅದನ್ನೆಲ್ಲ ಬಿಟ್ಟು ಬಿಡ್ಬೇಕು. ಅದನ್ನ ಬಿಟ್ಟು ನಾವು ಮತ್ತೆ ನೆಕ್ಸ್ಟ್ ಎಲ್ಲಿ Trend Line ಸಿಗುತ್ತೆ ಅಂತ ಹುಡುಕ್ಬೇಕು. ಸೊ ಇದು ಲಾಂಗರ್ ಡೇಸ್ ಆದಾಗ ನಮಗೆ Trend Line ತುಂಬಾ ವ್ಯಾಲಿಡ್ ಆಗಿ ಕಾಣುತ್ತೆ. ಈಗ ಉದಾಹರಣೆಗೆ ಈಗ ಒನ್ ಡೇ ಹಾಕಿದ್ದೀವಿ, ಓಕೆನಾ? ಒನ್ ಡೇನಲ್ಲಿ ನಮಗೆ ಎರಡು ಜಂಕ್ಷನ್ ಪಾಯಿಂಟ್ ಸಿಕ್ತಾ ಅಂತ ಹೇಳಿದ್ರೆ ನಮ್ಗದು ವ್ಯಾಲಿಡ್ ಆಗಿ Trend Line ಅನ್ನ ಕಾಣುತ್ತೆ. ಈಗ ಎಕ್ಸಾಂಪಲ್ ನೋಡಿ, ಇದೊಂದು ಪಾಯಿಂಟ್ ಇದೆ, ಇಲ್ಲಿಂದ ಮಾರ್ಕೆಟ್ ಮೇಲ್ ಹೋಗಿದ್ದು. ಇದೊಂದು ಪಾಯಿಂಟ್ ಇದೆ, ಇಲ್ಲಿಂದ ಮಾರ್ಕೆಟ್ ಮೇಲ್ ಹೋಗಿದ್ದು. ಇದನ್ನು ಬ್ರೇಕ್ ಆಗಿಲ್ಲ ಲೋ, ಇದನ್ನು ಲೋ ಬ್ರೇಕ್ ಆಗಿಲ್ಲ, ಕರೆಕ್ಟ್ ಅಲ್ವಾ? ಸೊ ನಾವು ಇಲ್ಲೂ ಒಂದು ನೋಡ್ಬೋದು, ಇಲ್ಲಿಂದನೂ ಮಾರ್ಕೆಟ್ ಮೇಲ್ ಹೋಗಿದೆ. ಸೊ ನಾವೀಗ ಎರಡು ಜಂಕ್ಷನ್ ಪಾಯಿಂಟ್ ಅನ್ನ ಫಸ್ಟ್ ಟ್ರೈ ಮಾಡೋದು, ಈ ಜಂಕ್ಷನ್ ಪಾಯಿಂಟ್ ಇಂದ ಈ ಜಂಕ್ಷನ್ ಪಾಯಿಂಟ್ ವರೆಗೆ, ಕರೆಕ್ಟಾ? ನೋಡಿ, ಮಾರ್ಕೆಟ್ ನಿಯರ್ ಬೈ, ಇದು ಡೇ ಚಾರ್ಟ್ ಆಗಿದ್ರಿಂದ ನಿಯರ್ ಬೈ ಇಲ್ಲಿವರೆಗೆ ಬಂದಾಗ ಅಲ್ಲಿಂದನೇ ತಿರ್ಗಾ ಮತ್ತೆ ಮೇಲೋಗಿದೆ. 1 2 3, ಆಮೇಲೆ fourth time break, fourth time break ಆಯ್ತು. ಬ್ರೇಕ್ ಆದ್ಮೇಲಿಂದ ಈ Trend Line invalid ಆಯ್ತು. ತಿರ್ಗಾ ಅದೀಗ ಅಲ್ಲಿ ವರ್ಕೌಟ್ ಮಾಡ್ತಿದೆ, ಅದು ನೆಕ್ಸ್ಟ್. ಸೊ ಈಗ ಅದೇ ನಾವೇನಾದ್ರು ಈ ಟ್ರೆಂಡ್ ಇದು ಈ ಪಾಯಿಂಟ್ ಅಲ್ಲ, ನಾವು ಈ ಪಾಯಿಂಟ್ ಅನ್ನು ಈ ಪಾಯಿಂಟ್ ಅನ್ನು ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಮಾರ್ಕೆಟ್ ಫಾಲ್ ಆಗಿಲ್ಲ, ಓಕೆನಾ? ಅವಾಗ ನೋಡಿ ನಮ್ಗೆ ಕ್ಲಿಯರ್ ಆಗುತ್ತೆ, ಓಕೆ, ಇನ್ನೂ ಯಾವುದೋ ಬೇರೆ ಕಡೆ ಇದೆ ಪಾಯಿಂಟ್ಸ್. ಸೊ ಎಷ್ಟು ದೂರದ ಪಾಯಿಂಟ್ ಆದ್ರೂ ಅದು ವ್ಯಾಲಿಡ್ ಇರುತ್ತೆ. ನೋಡಿ, ಈ ಪಾಯಿಂಟ್ ಇಂದ ಈ ಪಾಯಿಂಟ್ ವರೆಗೆ ಮಾರ್ಕೆಟ್ ವ್ಯಾಲಿಡ್. ನೋಡಿ, ಈಗ ನೋಡಿ, ಇದು ಒಂದು ಗ್ಯಾಪ್ ಅಪ್ ಆಗಿ ಬಂದಂತ ಪಾಯಿಂಟ್, ಇದು ಎರಡನೇ ಪಾಯಿಂಟ್, ನೋಡಿ ಇದು ಮೂರನೇ ಪಾಯಿಂಟ್ ಬರ್ತಿದ್ದಂಗೆ ಮಾರ್ಕೆಟ್ ಮೇಲೆ ಹೋಗಿದೆ. ಸೊ ಈ ರೀತಿ Trend Line ಅಲ್ಲಿ ನಮಗೆ ಪಾಯಿಂಟ್ಸ್ ಅನ್ನ ಸಿಗ್ತಾ ಹೋಗುತ್ತೆ. ಇದೇ Trend Line ಅನ್ನ ಕೆಲವರು ಇದನ್ನೇ ರೈಟ್ ಕ್ಲಿಕ್ ಮಾಡಿ ಕ್ಲೋನ್ ಅಂತ ಒಂದು ಬಟನ್ ಇದೆ ನೋಡಿ, ಕ್ಲೋನ್ ಅಂತ ಒಂದು ಬಟನ್ ಇದೆ. ಕ್ಲೋನ್ ಅಂದ್ರೆ ಏನು? ಇದೇ ಸೈಜು ಇದೇ ಸ್ಟೈಲ್ ಅಲ್ಲಿ ಇನ್ನೊಂದು Trend Line ಅನ್ನ ರೆಡಿ ಮಾಡಿ ಕೊಡುತ್ತೆ. ಅದಕ್ಕೆ ಹೆಸರು ಕ್ಲೋನ್ ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೀವು ಕ್ಲೋನ್ ಅಂತ ಹೊಡೆದ್ರೆ ಸಾಕು, ಸೇಮ್ ಸೈಜು ಸೇಮ್ ರೀತಿದ್ದು ಇನ್ನೊಂದು Trend Line ಬರುತ್ತೆ. ಅದನ್ನು ತಕೊಂಡೋಗಿ ನೀವು ಅಲ್ಲಿವರೆಗೆ ಇರುವಂತಹ ಐ ಪಾಯಿಂಟ್ಗೆ ಟಚ್ ಮಾಡಿ.
ಓಕೆನಾ? ಅಲ್ಲಿವರೆಗೆ ಇರುವಂತ ಈ ಎರಡು ಪಾಯಿಂಟ್ ಅನ್ನ ಟಚ್ ಮಾಡಿದಂತ ಹೈ ಪಾಯಿಂಟ್. ಸೊ ನಾವು ಇದನ್ನ ಹೈ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಿ ಇಡ್ಬೋದು. ಇದುವರೆಗೆ ಇಲ್ಲಿ ಬಂದಂತ ಪಾಯಿಂಟ್ಸ್ ಅಲ್ಲಿ ಇದು ಹೈ ಪಾಯಿಂಟ್. ಸೊ ಇದು ಅಪ್ ಟ್ರೆಂಡ್ ವರ್ಕ್ ಆಗುತ್ತೆ, ಇದು ಲೋ, ಇದು ಅಪ್. ಸೊ ಈ ರೀತಿ ಮಾರ್ಕೆಟ್ ಇಲ್ಲಿಂದ ಬಂದಿತ್ತು, ಇಲ್ಲಿ ಹೋಗಿ ಇಲ್ಲಿ ಫಾಲ್ ಆಗಿ ಇಲ್ಲಿ ಬಂದಂತ ಮಾರ್ಕೆಟ್ ಈಗ ಅದನ್ನ ಟಚ್ ಮಾಡಬಹುದು. ಸೊ ಈ ರೀತಿ ಹೋಗ್ತಾ ಇದೆ ಅಂದ್ರೆ ಎಲ್ಲಿವರೆಗೆ ಹೋಗುತ್ತೆ. ಈ ರೀತಿ ನಾವು ಅನಾಲಿಸಿಸ್ ಮಾಡ್ಲಿಕ್ಕೆ ಇದು ಬೆನಿಫಿಟ್ ಆಗಿರುತ್ತೆ. 5 ಮಿನಿಟ್ಸ್ ಅಲ್ಲೂ ವರ್ಕ್ ಆಗುತ್ತೆ, 15 ಮಿನಿಟ್ಸ್ ಅಲ್ಲೂ ವರ್ಕ್ ಆಗುತ್ತೆ, ಅಂಡ್ ಎಲ್ಲದಕ್ಕೂ ವರ್ಕ್ ಆಗುತ್ತೆ. ಸೊ ಇದನ್ನ ಇನ್ನೂ ಸ್ವಲ್ಪ ಸುಲಭ ಮಾಡ್ಲಿಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಇದು ಇಲ್ಲೆಲ್ಲ ಯಾಕೆ ನಿಲ್ತು ನಮ್ಗೆ ಗೊತ್ತಾಗಲ್ಲ ಅಂತ ಹೇಳೋದಕ್ಕೋಸ್ಕರ Trend Line ಅಲ್ಲೇ ಪ್ಯಾರಲಲ್ ಚಾನೆಲ್ ಅಂತ ಮಾಡಿದ್ದಾರೆ. ಇದೇನಾಗುತ್ತೆ ನೋಡಿ, ಇಲ್ಲಿಂದ ನಾವು ಅದೇ ಪಾಯಿಂಟ್ ಅನ್ನ ಕನೆಕ್ಟ್ ಮಾಡಿದ್ವಿ ಅಂಡ್ ಅದರಲ್ಲೇ ಡ್ರ್ಯಾಗ್ ಮಾಡಿದ್ರೆ ನಮಗೆ ಅಪ್ಪರ್ ಪಾಯಿಂಟ್ ಅನ್ನ ಟಚ್ ಮಾಡುತ್ತೆ. ಈಗ ನಿಮಗೆ ಇಲ್ಲಿ ಕ್ಲಿಯರ್ ಆಗುತ್ತೆ ಏನು, ಯಾಕೆ ಮಾರ್ಕೆಟ್ ಇಲ್ಲಿ ನಿಂತಿತ್ತು, because ಇದು ಮಿಡ್ ಲೈನ್, ಇದೇ ಜಾಗ ಟ್ರೆಂಡ್ ಲೈನಿನ ಮಧ್ಯದ ಪಾಯಿಂಟ್. ಸೊ ನೋಡಿ, ಅದು ಮಧ್ಯದ ಪಾಯಿಂಟ್ ಹತ್ರ ಬಂದಾಗ ಅಲ್ಲೊಂದು ರೆಸಿಸ್ಟೆನ್ಸ್ ತಗೊಳ್ತಿದೆ, ತಿರ್ಗಾ ಫಾಲ್ ಆಗಿ ತಿರ್ಗಾ ಮೇಲೆ ಹೋಗ್ಬೋದು. ಈ ರೀತಿ ಇಲ್ಲಿ ಬಂದಾಗ ನೋಡಿ, ಇಲ್ಲಿ ಬಂದು ಸಪೋರ್ಟ್ ತಕೊಂಡು ಮೇಲೆ ಹೋಗ್ಲಿಕ್ಕೆ ಹೋಗಿ ಮತ್ತೆ ಫಾಲ್ ಆಯ್ತು. ಇನ್ನೊಂದ್ರಲ್ಲಿ ಕಲೀಲಿಕ್ಕೆ ಸುಮಾರಿದೆ ಸರ್. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಜಾಗ ಇದೆ ಅಲ್ಲ, ಈ ಟ್ರೆಂಡ್ ಲೈನಿನ ಹೈ, ಇದಕ್ಕೊಂದು ಲೈನ್ ಹಾಕಿದ್ರಿ ಅಂತಾದ್ರೆ, ಹಾರಿಸಾಂಟಲ್ ಲೈನ್ ಹಾಕಿದ್ವಿ ಅಂತಾದ್ರೆ ಹಾರಿಸಾಂಟಲ್ ಲೈನ್ ದಾಟೋವರೆಗೂ ಅದು ನೆಕ್ಸ್ಟ್ Trend Line ವರೆಗೆ ಹೋಗುದಿಲ್ಲ, ನೆಕ್ಸ್ಟ್ Trend Line ವರೆಗೆ ಹೋಗೋದಿಲ್ಲ. ಸೊ ಅದು ಬ್ರೇಕ್ ಆಯ್ತು, ಫಾಲ್ಸ್ ಬ್ರೇಕ್ಔಟ್ ಆಯ್ತು, ಬ್ರೇಕ್, ಇದು ಈ ರೀತಿ ಅದು ಸಹ ಸಪೋರ್ಟಿವ್ ಆಗಿ ವರ್ಕ್ ಆಗುವಂಥದ್ದು. ಅಂಡ್ ಇಲ್ಲಿ ನೋಡಿ, ಈ ಜಂಕ್ಷನ್ ಅಲ್ಲಿ ನಿಂತಾಗ ಈ ಜಂಕ್ಷನ್ ಪಾಯಿಂಟ್ ಅನ್ನು ನಾವು ಮಾರ್ಕ್ ಮಾಡ್ಬೋದು. ಸೊ ಸಪೋರ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದರಲ್ಲಿ Trend Line ಅಲ್ಲಿ ಸುಮಾರು ವಿಚಾರಗಳು ಕಲೀಲಿಕ್ಕಿದೆ. ನಾನೀಗ ಖಾಲಿ ಬೇಸಿಕ್ ಆಗಿ Trend Line ಹಾಕೋದು ಹೇಗೆ ಅನ್ನೋದನ್ನ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಇನ್ನೊಂದು 4-5 ನಾವು 15 ನಿಮಿಷದಲ್ಲಿ ಹಾಕಿ ನೋಡೋಣ, ಸೊ that ನಿಮ್ಗೊಂದು ಅದರಲ್ಲೊಂದು ಅಂದಾಜಾಗುತ್ತೆ. ಓಕೆನಾ? ನೋಡಿ, ಯಾವ ಟ್ರೆಂಡ್ ಅಲ್ಲಿ ಮಾರ್ಕೆಟ್ ರನ್ ಆಗ್ತಿದೆ ಅನ್ನೋದು ನಿಮಗೆ ಒಂದ್ಸಲಿ ಗೊತ್ತಾಯ್ತಂದ್ರೆ ನೀವು ಅದರ ಉಲ್ಟಾ ಥಿಂಕ್ ಮಾಡ್ಲಿಕ್ಕೆ ಹೋಗುದಿಲ್ಲ. ನೋಡಿ, ಇಲ್ಲಿಂದ ಮಾರ್ಕೆಟ್ ಹೊರಟಿದ್ದು ಮತ್ತೆ ತಿರ್ಗಾ ಮಾರ್ಕೆಟ್ ಇಲ್ಲಿಗೆ ಫಾಲ್ ಆಗ್ಲಿಲ್ಲ. ಸೊ ಇದು ಒಂದು ಜಂಕ್ಷನ್. ತಿರ್ಗಾ ಇಲ್ಲಿಂದ ಹೊರಟಿದ್ದು ಮಾರ್ಕೆಟ್ ತಿರ್ಗಾ ಇದನ್ನ ಲೋ ಬ್ರೇಕ್ ಮಾಡಿಲ್ಲ, ತಿರ್ಗಾ ಮೇಲೇನೆ ಹೋಗಿದೆ, ಮತ್ತೆ ತಿರ್ಗಾ ಮೇಲೆ ಹೋಗ್ತಾ ಇದೆ. ಸೊ ನಮ್ಗೀಗ ಎರಡು ಜಂಕ್ಷನ್ ಸಿಕ್ಕಿತ್ತು. ಸೊ ನಾವೇನ್ ಮಾಡ್ತೀವಿ, Trend Line ತಕೊಂಡು ಈ ಜಂಕ್ಷನ್ ಇಂದ ಈ ಜಂಕ್ಷನ್ಗೆ ನಾವು ಮಾರ್ಕ್ ಮಾಡ್ತೀವಿ. ನೋಡಿ, ತಿರ್ಗಾ ಥರ್ಡ್ ಟೈಮ್ ಬಂದಾಗ್ಲೂ ಅಷ್ಟೇ ಮೇಲ್ಗಡೆ ಹೋಯ್ತು, ಮತ್ತೆ ತಿರ್ಗಾ ಅದೇ ಜಾಗದಲ್ಲಿ ಇದ್ದು ಫಾಲ್ಸ್ ಆಗಿ ಫಾಲ್ಸ್ ಬ್ರೇಕ್ಔಟ್ ಆಗಿ ತಿರ್ಗಾ ಮತ್ತೆ ಮೇಲೆ, ಮತ್ತೆ ಅದನ್ನ ಕನ್ಸಿಸ್ಟೆಂಟ್ ಆಗಿ ತಗೊಂಡು ಮೇಲೆ ಹೋಗ್ತಾ ಇದೆ. ನೋಡಿ, ಇಲ್ಲಿ ಬಂದಾಗ ಟ್ರೆಂಡ್ ಲೈನ್ಗಿಂತ ಉಲ್ಟಾ. ನಾನು ಹೇಳಿದ್ನಲ್ಲ ಆವಾಗ, ಟ್ರೆಂಡ್ ಲೈನ್ಗಿಂತ ಮೇಲೇನೂ ಟ್ರೇಡ್ ಮಾಡ್ಕೊಂಡು ಹೋಗ್ತಾರೆ, ಟ್ರೆಂಡ್ ಲೈನ್ಗಿಂತ ಕೆಳಗೂ ಟ್ರೇಡ್ ಮಾಡ್ಕೊಂಡು ಬರ್ತಾರೆ, ಎರಡೂ ಆಗುತ್ತೆ. ಸೊ ಎರಡಕ್ಕೂ ಒಂದು ಸ್ಟಡೀಸ್ ಇದೆ. ಇದು ಹೈಯರ್ ಹೈ ಬ್ರೇಕ್ ಆಗ್ತಾ ಬ್ರೇಕ್ ಆಗ್ತಾ ಹೋಗುವಂಥದ್ದು, ಇದು Trend line ಕಿಂತ ಕೆಳಗಿದ್ದಷ್ಟು ಸಪೋರ್ಟ್ ತಗೊಂಡು ಮೇಲೆ ಹೋಗ್ತಾ ಇರುವಂತದ್ದು. ಈ Trend Line ಅನ್ನೋದು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಒಬ್ರಿಗೆ ಯಾರೋ ಒಂದು ಬೈ ಮಾಡಿದವರು ಈ ರೇಟಲ್ಲಿ ಈಗ ಬೈ ಮಾಡಿದ್ದಾರೆ, ತಿರ್ಗಾ ಮಾರ್ಕೆಟ್ ಇಲ್ಲಿವರೆಗೆ ಬರಲ್ಲ ಅಂತ ಅವ್ರಿಗೂ ಗೊತ್ತು. ಸೊ ಅವಾಗ ಅವರು ಅಂದಾಜ್ ಮಾಡಿ ಒಂದು 40% ಅಂತ ಲೆಕ್ಕ ಹಾಕಿದಾಗ ಆ ಮಿಡ್ ಪಾಯಿಂಟ್ ಅನ್ನ ಅಲ್ಲೇ ರಿವರ್ಸ್ ಮಾಡ್ತಾರೆ ಮಾರ್ಕೆಟ್ ಅನ್ನ. ಅದು ಸೆಕೆಂಡ್ ಪಾಯಿಂಟ್ ಆಗಿರುತ್ತೆ. ಮತ್ತೆ ಥರ್ಡ್ ಪಾಯಿಂಟಿಗೆ ಅವ್ರು ಅಲ್ಲಿಂದ ಮತ್ತೆ ತಿರ್ಗಾ ಒಂದು ಪಾಯಿಂಟ್ ಇದ್ದಾಗ ಮೂರನೇ ಪಾಯಿಂಟ್. ಸೊ ಅವಾಗ ಅಲ್ಲಿ ಏನಾಗುತ್ತೆ, ನಮಗೆ ಅಲ್ಲಿ ಮೂವ್ಮೆಂಟ್ ಅಲ್ಲಿ ಈ ರೀತಿ ಕಾಣುತ್ತೆ. ಸೊ Trend Line ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಅದ್ರ ಬಗ್ಗೆ ತುಂಬಾ ಕಲೀಲಿಕ್ಕಿದೆ, ಕಲೀರಿ. ಸೊ ಕಲ್ಸ್ಕೊಳ್ಳಿಕ್ ನಾವು ರೆಡಿ ಇದ್ದೀವಿ, ಬರ್ತೀರಿ ಅಂದ್ರೆ ಬನ್ನಿ, ನಾವು ಕೋರ್ಸಲ್ಲಿ ನಿಮಗೆ ಎಲ್ಲದನ್ನು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೇಳ್ಕೊಡ್ತೀವಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಡೌಟ್ಸ್ಗಳು ಇರುತ್ತೆ Trend Line ಬಗ್ಗೆ, ನಿಧಾನಕ್ಕೆ ಒಂದೊಂದೇ ವಿಡಿಯೋದಲ್ಲಿ ತಿಳಿಸೋಣ, ಒಂದೇ ಸಲ ಬೇಡ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you friends.